ಇಲ್ಲಿ ನೋಡಿ, ನಾನು ರಾತ್ರಿ ಅನ್ನವನ್ನು ಮಾಡ್ಕೊಂಡಿದ್ದೆ, ಅದರೊಳಗಿನ ಒಂದು ಬಟ್ಲ ಅನ್ನ ಅಷ್ಟೇ ಉಳ್ಕೊಂಡದ್ರಿ. ಈಗ ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡಬೇಕಾಗೈತಿ. ಇದನ್ನು ಒಗ್ಗರಣೆನೋ ಚಿತ್ರಾನ್ನೋ ಅಥವಾ ಪುಳಿಯೋಗರೆ ಮಾಡ್ರೆ ಇದು ಎಲ್ಲರಿಗೂ ಆಗೋದಿಲ್ಲ ರೀ. ಈ ಉಳಿದಿರುವ ಒಂದು ಬಟ್ಲ ಅನ್ನದಿಂದನೇ ಎಲ್ಲರಿಗೂ ಆಗೋ ಹಾಗೆಯೇ ನಾನು ಇವತ್ತು ಬ್ರೇಕ್ಫಾಸ್ಟನ್ನು ಮಾಡಿ ತೋರಿಸ್ತೀನಿ. ಈಗ ಇದಕ್ಕೆ ನಾನು ಏನು ಮಾಡ್ತಿದ್ದೀನಿ, ಈ ಅನ್ನವನ್ನು ಮಿಕ್ಸಿಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡು ತೊಗೋತೀನಿ ರೀ. ಕೆಲವೊಬ್ರು ನನಗೆ ಕಮೆಂಟ್ ಮಾಡ್ಯಾರ, ಅನ್ನ ಅನ್ನ ಮಿಕ್ಸಿ ಅಥವಾ ರುಬ್ಬಿ ತೊಗೊಳೋದ್ರಿಂದ ಅದು ವಿಷ ಆಗ್ತದೆ ಅಂತ ಹೇಳಿ. ನನಗಂತೂ ಅದು ಗೊತ್ತಿಲ್ಲ ರೀ. ಇಲ್ಲ ಈ ರೀತಿ ಬೇಡ ಅಂದ್ರೆ ನೀವೇನು ಮಾಡ್ಬೋದು, ನೀಟಾಗಿ ಮ್ಯಾಶ್ ಮಾಡಿಬಿಟ್ಟು ತೊಗೋಬೋದು ರೀ. ಈಗ ಇದಕ್ಕೆ ಒಂದು ಸ್ವಲ್ಪನೇ ಸ್ವಲ್ಪ ನೀರನ್ನು ಹಾಕ್ಕೊಂಡು, ಭಾಳ ನೀರನ್ನು ಹಾಕೋಬೇಡ್ರಿ, ಒಂದು ನಾಲ್ಕೈದು ಸ್ಪೂನ್ ಆಗಷ್ಟು ಇಷ್ಟನ್ನೇ ಸಾರಿ ಇಷ್ಟನ್ನೇ ನೀರನ್ನು ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡು ತೊಗೋತೀನಿ ರೀ ನಾನು ಇದನ್ನು. ನೋಡಿ, ಅನ್ನವನ್ನು ರುಬ್ಕೊಂಡು ತೊಗೊಂಡಿದ್ದೀನಿ. ಈಗ ಇದನ್ನು ಬೇರೆ ಪಾತ್ರೆಗೆ ಹಾಕೋತೀನಿ ರೀ. ನೋಡಿ, ನೀವು ಎಷ್ಟೋ ಸಲ ಒಗ್ಗರಣೆ, ಚಿತ್ರಾನ್ನ ಅಥವಾ ಕಟ್ಲೆಟ್ ಅದು ಮಾಡ್ಕೊಂಡಿರ್ತೀರಿ, ಈ ರೀತಿನೂ ಒಮ್ಮೆ ಖಂಡಿತ ಟ್ರೈ ಮಾಡಿ ನೋಡಿರಿ. ಇವತ್ತು ಇದಕ್ಕೆ ನಾನಿಲ್ಲಿ ನಾಲ್ಕು ಮೆಣಸಿನ್ಕಾಯಿ, ಒಂದು ಸ್ಪೂನ್ ಆಗಷ್ಟು ಜೀರಿಗೆಯನ್ನು ಪೇಸ್ಟ್ ಮಾಡಿ ಹಾಕ್ತಾಯಿದ್ದೀನಿ. ಖಾರ ನೀವು ನೋಡ್ಕೊಂಡು ಹಾಕೋರಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ ನೋಡಿ. ಒಂದು ಕ್ಯಾರೆಟನ್ನು ತುರಿದ್ಬಿಟ್ಟು ಹಾಕ್ತಾಯಿದ್ದೀನಿ. ಒಂದು ದೊಡ್ಡ ಸೈಜದ ಈರುಳ್ಳಿಯನ್ನು ತುರಿದ್ಬಿಟ್ಟು ಹಾಕೀನಿ ರೀ. ನಾನು ಇವತ್ತು ಉಳಿದಿರುವ ಅನ್ನದಿಂದನೇ ಅಕ್ಕಿ ರೊಟ್ಟಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಫ್ರೆಶ್ ಆಗಿರೋ ಕರಿಬೇವು ಸೊಪ್ಪಿದ್ರೆ ಸಣ್ಣದಾಗಿ ಅದನ್ನು ಕಟ್ ಮಾಡಿ ಹಾಕ್ರಿ, ಟೇಸ್ಟ್ ಚೆನ್ನಾಗಿ ಬರ್ತದೆ. ಫಸ್ಟ್ ನಾನಿಲ್ಲಿ ಒಂದು ಬಟ್ಲಾಗಷ್ಟೇ ಅಕ್ಕಿ ಹಿಟ್ಟನ್ನು ಹಾಕ್ತೀನಿ ರೀ. ನೋ ಇದು ಎಷ್ಟದು ಅನ್ನ ರುಬ್ಬಿರ್ತದಲ್ಲ ಅಷ್ಟನ್ನೇ, ಎಷ್ಟು ಹಿಡಿಸ್ತದ ಅಷ್ಟನ್ನೇ ಹಿಟ್ಟು ಹಾಕ್ಬೇಕು ರೀ. ದೊಡ್ಡ ಸ್ಪೂನಿಂದನೇ ಒಂದು ಸ್ಪೂನ್ ಆಗಷ್ಟೇ ಮೊಸರನ್ನು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೀನಿ ರೀ. ಮೊಸರು ಹಾಕ್ರಿ, ಅಕ್ಕಿ ರೊಟ್ಟಿ ತುಂಬಾ ಸಾಫ್ಟಾಗಿ ಬರ್ತಾವೆ ರೀ. ಕೆಲವೊಬ್ರು ಹೇಳ್ತಾರೆ ಅಕ್ಕಿ ರೊಟ್ಟಿ ತುಂಬ ಗಟ್ಟಿ ಅಥವಾ ಹಾರ್ಡ್ ಆಗ್ತಾವ ಅಂತ ಹೇಳಿ. ಇಲ್ಲ, ಮೊಸರು ಹಾಕಿ ಮಾಡಿರಿ, ತುಂಬಾ ಸಾಫ್ಟ್ ಆಗ್ತಾವೆ ನೋಡಿ. ಈಗ ಇನ್ನೊಂದು ಬಟ್ಲಾಗಷ್ಟೇ ಹಿಟ್ಟು ಹಿಡಿಸ್ತದೆ ರೀ ಇದು. ನೋಡಿ, ಒಂದು ಬಟ್ಲ ಅನ್ನವನ್ನು ರುಬ್ಬಿ ಹಾಕಿದ್ದೀನಿ, ಎರಡು ಬಟ್ಲಾಗಷ್ಟು ಅಕ್ಕಿ ಹಿಟ್ಟನ್ನು ಹಾಕಿದ್ದೀನಿ ರೀ. ನೋಡಿ, ನಿಮ್ಮಲ್ಲಿ ಏನೂ ವೆಜಿಟೇಬಲ್ಸ್ ಇಲ್ಲ ಅಂದ್ರೆ ನೀವು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿಕಾಯಿ ಪೇಸ್ಟ್ ಅಷ್ಟನ್ನೇ ಹಾಕ್ಬೋದು. ಇಲ್ಲ ಸಬ್ಬಸಿಗೆ ಸೊಪ್ಪು ಇತ್ತಂದ್ರೆ ಅದನ್ನು ಹಾಕ್ರಿ. ನೋಡಿ, ಈ ರೀತಿ ತುಂಬ ಗಟ್ಟಿನೂ ಅಲ್ಲ, ತುಂಬ ಸಾಫ್ಟೂ ಅಲ್ಲ. ಈ ರೀತಿ ನೀವೇನು ಮಾಡಬೇಕು, ಹಿಟ್ಟನ್ನು ಕಲಸಿ ತೊಗೋಬೇಕ್ರಿ. ನೋಡಿ, ಈಗ ಇದು ಕಲಸಿ ತೊಗೊಂಡ್ರಿ, ರೆಡಿ ಆಗ್ಯದ. ಇಲ್ಲಿ ನಾನು ಹೋಳಿಗೆ ಮಾಡೋ ಶೀಟನ್ನು ತೊಗೊಂಡಿದ್ದೀನಿ ನೋಡಿ. ಈ ಹೋಳಿಗೆ ಮಾಡೋ ಶೀಟ್ ಇರೋದ್ರಿಂದ ಸ್ವಲ್ಪ ಇದಕ್ಕೆ ಒಂದು ಎಣ್ಣೆಯನ್ನು ಹಚ್ಕೊಂಡಿದ್ದೀನಿ. ನೀವೇನು ಮಾಡ್ಬೋದು, ಅಕ್ಕಿ ರೊಟ್ಟಿಯನ್ನು ಎಷ್ಟು ತೆಳು ಬೇಕೋ ಅಷ್ಟು ತೆಳುವಾಗಿ ಏನು ಮಾಡ್ಕೋಬೋದು, ತಟ್ಕೋಬೋದು ರೀ. ನೋಡಿ, ಇಲ್ಲಾಂದ್ರೆ ಒಬ್ಬೊಬ್ರು ಏನು ಮಾಡ್ತಾರೆ, ಡೈರೆಕ್ಟ್ ತವಿ ಮೇಲೇನೋ ತಟ್ಬಿಟ್ಟು ತೊಗೋತಾರೆ. ಆದರೆ ಇದರಷ್ಟು ತೆಳ್ಳಗೆ ಬರೋದಿಲ್ಲ ರೀ, ಸ್ವಲ್ಪ ದಪ್ಪ ಬರ್ತಾವ್ರಿ ಅವು. ನೋಡಿ, ಈ ಶೀಟ್ ಇರೋದ್ರಿಂದ ಏನು ಮಾಡ್ಬೋದು, ಎಷ್ಟು ತೆಳು ಬೇಕೋ ಅಷ್ಟು ತೆಳುವಾಗಿನೂ ಮಾಡ್ಕೋಬೋದು. ಆ ಮೊಸರು ಅನ್ನ ರುಬ್ಬಿ ಏನು ಹಾಕಿರ್ತೀವಲ್ಲ, ಇದರಿಂದ ಅಕ್ಕಿ ರೊಟ್ಟಿ ತುಂಬಾ ಸಾಫ್ಟಾಗಿ ಬರ್ತಾವೆ ನೋಡಿರಿ. ಇಲ್ಲ ಸಬ್ಬಸಿಗೆ ಸೊಪ್ಪಿತ್ತಂದ್ರೆ ಅದನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ರಿ, ಟೇಸ್ಟ್ ಚೆನ್ನಾಗಿ ಬರ್ತದೆ. ಆಲ್ರೆಡಿ ತವೆನೂ ಕಾಯ್ದದ, ತವೆಗೆ ಹಾಕೊಂಡ್ರಿ ಇದನ್ನು. ನೋಡಿ, ಅನ್ನ ಉಳ್ಕೊಂಡಾಗ ಒಗ್ಗರಣೆನೋ ಚಿತ್ರಾನ್ನನೋ ಮಾಡ್ಕೊಂಡಿರ್ತೀರಿ. ನೋಡಿ, ಈ ರೀತಿಯಾಗಿ ಅಕ್ಕಿ ರೊಟ್ಟಿನೂ ಮಾಡಿರಿ. ಒಂದೇ ಬಟ್ಲ ಅನ್ನದಿಂದ ಇಡೀ ಮನೆ ಮಂದಿಗೆಲ್ಲನೂ ಏನಾಗ್ತದೆ ರೀ, ಬ್ರೇಕ್ಫಾಸ್ಟ್ ರೆಡಿ ಆಗ್ತದೆ. ನೋಡಿ, ಎಷ್ಟು ಚೆನ್ನಾಗಿ ಬಂದವ ನೋಡಿರಿ, ಟೇಸ್ಟಿನೂ ಅದ, ಹೆಲ್ದಿನೂ ಅದ.
ಇಲ್ಲ ಸೌತೆಕಾಯಿ ಇದ್ರೆ ನೀವು ಸೌತೆಕಾಯಿನೂ ತುರಿದ್ಬಿಟ್ಟು ಹಾಕ್ರಿ. ನೋಡಿ ಎಷ್ಟು ಚೆನ್ನಾಗಿ ಬಂದಾವೆ ನೋಡಿ. ಒಮ್ಮೆಲೆ ಒಂದು ಮೂರ್ನಾಲ್ಕು ರೊಟ್ಟಿಯನ್ನು ನಾನು ಏನು ಮಾಡ್ಕೊಂಡಿದ್ದೀನಿ, ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ತೆಳುವಾಗಿ ಬಂದಾವೆ ನೋಡಿರಿ. ನೋಡಿರಿ ನಿಮಗೆ ಈ ಬೆಳಕಿನಲ್ಲಿನೇ ಗೊತ್ತಾಗತೈತಿ ನೋಡಿರಿ ಎಷ್ಟು ತ ರೊಟ್ಟಿ ತೆಳ್ಳಗದ ಇಲ್ಲೇ ಗೊತ್ತಾಗತೈತಿ ನೋಡಿರಿ ಎಷ್ಟು ತೆಳುವ. ಮತ್ತು ನೋಡಿರಿ ನಾ ಏನು ನೋಡಿರಿ ಒಂದು ನಾಲ್ಕು ರೊಟ್ಟಿಯನ್ನು ತಟ್ಬಿಟ್ಟು ತೊಗೊಂಡಿದ್ದೀನಿ. ಎಲ್ಲನೂ ಎಷ್ಟು ಚೆನ್ನಾಗೇ ಬಂದಾವೆ ನೋಡಿ. ನಿಮಗೆ ತೋರಿಸ್ತೀನಿ ನೋಡಿರಿ ಎಷ್ಟು ಹಾರ್ಡ್ ಬರ್ತಾವೆ ರೊಟ್ಟಿ, ಗಟ್ಟಿ ಆಗ್ತಾವತ್ತರಿ. ಆ ಮೊಸರನ್ನು ಹಾಕ್ರಿ, ರೊಟ್ಟಿ ತುಂಬಾ ಸಾಫ್ಟಾಗಿ ಬರ್ತಾವೆ ನೋಡಿ. ಎಷ್ಟು ಸಾಫ್ಟಾಗ್ಯಾವ ನೋಡಿರಿ. ಇಡೀ ದಿನ ಇಟ್ರೂ ಇಷ್ಟನೇ ಏನಾಗ್ತವೆ, ಈ ಅಕ್ಕಿ ರೊಟ್ಟಿ ಸಾಫ್ಟಾಗಿಯೇ ಇರ್ತಾವೆ. ಈ ರೀತಿ ಅನ್ನವನ್ನು ರುಬ್ಬಿ ಒಮ್ಮೆ ಅಕ್ಕಿ ರೊಟ್ಟಿಯನ್ನು ಮಾಡಿ ನೋಡಿರಿ. ನೋಡಿ ಇದ್ರ ಜೊತೆ ನೀವು ಕಾಯಿ ಚಟ್ನಿನೂ ಮಾಡ್ಕೋಬೋದು, ಈರುಳ್ಳಿ ಟೊಮೆಟೊ ಚಟ್ನಿನೂ ಮಾಡ್ಕೋಬೋದು. ನೋಡಿ ನಾನು ಇವತ್ತಿಲ್ಲಿ ಇದು ಹಸಿಮೆಣ್ಸಿನ್ಕಾಯಿ ಚಟ್ನಿಯನ್ನು ಮಾಡ್ಕೊಂಡಿದ್ದೆ ಮತ್ತು ಮೊಸರು ಇತ್ತು. ಇಲ್ಲಾಂದ್ರೆ ಶೇಂಗಾ ಚಟ್ನಿ ಮೊಸರು ಆ ರೀತಿಯೂ ತಿನ್ಬೋದು. ಇಲ್ಲಾಂದ್ರೆ ಕಾಯಿ ಇದನ್ನು ಈರುಳ್ಳಿ ಟೊಮೆಟೊ ಚಟ್ನಿ ಕಾಯಿ ಚಟ್ನಿ ಅಂತೂ ಅಕ್ಕಿ ರೊಟ್ಟಿ ಜೊತೆ ಬೆಸ್ಟ್ ಕಾಂಬಿನೇಷನ್ ರೀ. ಈ ಖರ್ಖಾರವಾಗಿರೋ ಚಟ್ನಿ ಮೊಸರು ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತದೆ. ಅದಕ್ಕೆ ನಾನು ಈ ರೀತಿ ಟ್ರೈ ಮಾಡಿ ನೋಡತ್ತೀನಿ ನೋಡಿರಿ. ಈ ಅಕ್ಕಿ ರೊಟ್ಟಿ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ. ಮತ್ತೆ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.